ಈಗ ಕಾಫಿ ಕ್ಯೂರಿಂಗ್ ವರ್ಕ್ಸಿಂದು ಕೆಲಸ ಎಲ್ಲ ಆಗಿದೆ. ಇದೇ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕು ಅದರ ಉದ್ಘಾಟನೆ ಇದೆ. ಅದರ ಒಳಗಡೆ ಏನು ಪ್ರೊಸೀಜರ್ಗಳಿದೆಯಾ ಕಾನೂನು ರೀತಿಯಲ್ಲಿ ಅವೆಲ್ಲ ಮುಗಿದು ಕ್ಯೂರಿಂಗ್ ವರ್ಕ್ಸನ್ನು ಬೇರೆ ಬೇರೆಯವರಿಗೆ ನಾವು ಟೆಂಡರ್ ಮೂಲಕ ಕೊಡ್ತಾ ಇದ್ದೀವಿ. ಅವರು ಕ್ಯೂರಿಂಗ್ ವರ್ಕ್ಸನ್ನು ಮತ್ತು ಕಾಫಿ ಪರ್ಚೇಸಿಂಗು ಆ ವ್ಯವಹಾರ ನಡ್ಸ್ಕೊಂಡು ಹೋಗ್ತಾರೆ. ಆದರೆ ರೈತರಿಗೆ, ನಮ್ಮ ಸದಸ್ಯರಿಗೆ ಪೂರ್ಣ ಭರವಸೆ ಏನು ಅಂತ ಹೇಳಿದರೆ, ಅವರಿಗೆ ಏನು ಕಾಫಿ ನಮ್ಮ ಇದಕ್ಕೆ ಹಾಕ್ತಾರೋ ಅವ್ರಿಗೆ ಪೇಮೆಂಟು ಪೂರ್ಣ ಪ್ರಮಾಣದಲ್ಲಿ ಪ್ರಾಮಾಣಿಕವಾಗಿ ಕೊಡುವಂಥ ವ್ಯವಸ್ಥೆನ ಮಾಡಿಸ್ಕೊಡ್ತೀವಿ. ಎಲ್ಲ ರೈತರು ನಮಗೆ ಕಾಫಿ ಬೆಳೆಗಾರರು ಸಹಕಾರ ಕೊಡಬೇಕು ಅಂತ ಈ ಮೂಲಕ ಕೇಳ್ತೀವಿ.
ಈ ಓಪನಿಂಗ್ ಕಟ್ ಇದು ಕಟ್ಟಡ ಓಪನಿಂಗ್ ಇದೆ ಸರ್, ಯಾವಾಗ?
ಅದೇ ಜನವರಿ ಇಪ್ಪತ್ತೈದು,
ಇಪ್ಪತ್ತೈದು.
ಮುಂದಿನ ಜನವರಿ ಇಪ್ಪತ್ತೈದಕ್ಕೆ. ಆಮೇಲೆ ಕಾಫಿ ದಾಸ್ತಾನು ಇಡೋರಿಗೆ, ಒಣಗಿದ ಕಾಫಿ ತಂದು ದಾಸ್ತಾನು ಇಡೋರಿಗೆ ನಮ್ಮಲ್ಲಿ ವ್ಯವಸ್ಥೆ ಇದೆ. ಸುಮಾರು ಐವತ್ತು ಸಾವಿರ ಮೂಟೆ ದಾಸ್ತಾನು ಇಟ್ಕೊಬೋದು. ಅವರಿಗೆ ಅರುವತ್ತು ಪರ್ಸೆಂಟ್ ಅಡ್ವಾನ್ಸ್ ಕೊಡ್ತೀವಿ. ಅವ್ರು ಯಾವತ್ತು ಬೇಕಾದರೂ ಮಾರ್ಕೊಬೋದು. ಆರು ತಿಂಗಳವರೆಗೆ ಟೈಮ್ ಇರ್ತದೆ. ಕ್ಯೂರಿಂಗ್ ಮಾಡಿ ಕಾಫಿನೂ ಮಾರ್ಬೋದು, ಇಲ್ಲ ರಾ ಕಾಫಿನೂ ಮಾರಾಟ ಮಾಡ್ಬೋದು. ಅವರು ಮಾರಾಟ ಮಾಡಿ ನಾವು ಏನು ಅಡ್ವಾನ್ಸ್ ಕೊಟ್ಟಿರ್ತಾರೋ ಅದನ್ನು ಪೇಮೆಂಟು ಮಾಡಿ ಅವ್ರ ಕಾಫಿನ ಧಾರಣೆ ಒಳ್ಳೆ ರೇಟ್ ಬಂದಾಗ ಅವ್ರು ಮಾರ್ಕೊಬೋದು. ಆ ವ್ಯವಸ್ಥೆನೂ ಕೂಡ ಮಾಡಿದ್ದೀವಿ.
ಪ್ರಾಥಮಿಕ ಕೃಷಿ Credit Cooperative Society Limited, Kalasa, district Chikkamagaluru, Kalasa ಐದು ಏಳು ಏಳು ಒಂದು ಎರಡು ನಾಲ್ಕು, ಕರ್ನಾಟಕ ರಾಜ್ಯ. ಅಧ್ಯಕ್ಷರ ಸಂಖ್ಯೆ ತೊಂಬತ್ತ ನಾಲ್ಕು ನಲವತ್ತ ಎಂಟು ಇಪ್ಪತ್ತೈದು ಅರವತ್ತ ಒಂದು ಹನ್ನೊಂದು. ಸಿ ಇ ಒ ಸಂಖ್ಯೆ ತೊಂಬತ್ತ ನಾಲ್ಕು ನಲವತ್ತೆಂಟು ತೊಂಬತ್ತ್ಮೂರು ತೊಂಬತ್ತೊಂಬತ್ತು ತೊಂಬತ್ತ ನಾಲ್ಕು. Email P A C S Kalasa at Gmail dot com. ಉಲ್ಲೇಖ ಸಂಖ್ಯೆ P A C S lease tender R C S C R D K M C ಒಂದು ತೊಂಬತ್ತ ನಾಲ್ಕು ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕು. ಈ ಟೆಂಡರ್ ಅಧಿಸೂಚನೆ ಇ ಪ್ರೊಕ್ಯೂರ್ ಪೋರ್ಟಲ್ ಮೂಲಕ.
ಬೆಂಗಳೂರು ಸಹಕಾರ ಸಂಘಗಳ ರಿಜಿಸ್ಟ್ರಾರ್ ಅವರ ಅನುಮತಿಯ ಅನುಗುಣವಾಗಿ R C S C R D K M C ಒಂದು ತೊಂಬತ್ತ ನಾಲ್ಕು ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕು ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಮೂರರ ಪತ್ರವನ್ನು ವೀಕ್ಷಿಸಿ ಕಾಫಿ ಕ್ಯೂರಿಂಗ್ ವರ್ಕ್ಸ್ ಈ ಟೆಂಡರ್ಗಳನ್ನು ಈ ಪೋರ್ಟಲ್ನಲ್ಲಿ W W W dot K P P P dot Karnataka dot government dot in ಆಸಕ್ತ ಪಕ್ಷಗಳಿಂದ ಗುತ್ತಿಗೆಗೆ ನೀಡಲು ಪ್ರಸ್ತಾಪಿಸಲಾಗಿದೆ. ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಡೌನ್ಲೋಡ್ ಮಾಡಲು ಸೂಚಿಸಲಾದ ಟೆಂಡರ್ ಡಾಕ್ಯುಮೆಂಟ್ಗಳು ಲಭ್ಯವಿವೆ. ಪೂರ್ವ ಬಿಡ್ ಸಭೆಯು ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರು ಹನ್ನೊಂದು ಎ ಎಂನಲ್ಲಿ ಪ್ರಾಥಮಿಕ ಕೃಷಿ credit cooperative society limited, Kalasa, Kalasa taluk ಐದು ಏಳು ಏಳು ಒಂದು ಎರಡು ನಾಲ್ಕು, ಚಿಕ್ಕಮಗಳೂರು ಜಿಲ್ಲೆ ಇನ್ನು ಮುಂದೆ ಸೊಸೈಟಿಗೆ ಕರೆ ಮಾಡುತ್ತದೆ. ಟೆಂಡರ್ ಪ್ರಕಟಣೆಯ ದಿನಾಂಕದಿಂದ ತುಂಬಿದ ಈ ಟೆಂಡರ್ಗಳ ಆನ್ಲೈನ್ ಬಿಡ್ ಸಲ್ಲಿಕೆಗೆ ಕೊನೆಯ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಸಂಜೆ ಐದರವರೆಗೆ. ತಾಂತ್ರಿಕ ಬಿಡ್ಗಳನ್ನು ಎರಡು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ತೆರೆಯಲಾಗುವುದು ಮತ್ತು ಹಣಕಾಸಿನ ಬಿಡ್ಗಳನ್ನು ಮೂರು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾಥಮಿಕ ಕೃಷಿ ಸಾಲ ಸಹಕಾರ ಸಂಘದ ಕಚೇರಿಯಲ್ಲಿ ತೆರೆಯಲಾಗುವುದು. ಕಳಸ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಯಾವುದೇ ಕಾರಣಗಳನ್ನು ನೀಡದೆ ಯಾವುದೇ ಸಮಯದಲ್ಲಿ ಯಾವುದೇ ಅಥವಾ ಎಲ್ಲ ಟೆಂಡರ್ಗಳನ್ನು ಸ್ವೀಕರಿಸುವ ಅಥವಾ ತಿರಸ್ಕರಿಸುವ ಹಕ್ಕನ್ನು ಸಮಿತಿಯು ಹೊಂದಿದೆ. ಪ್ರಾಥಮಿಕ ಕೃಷಿ credit cooperative society limited, Kalasa, Kalasa ತಾಲೂಕಿಗಾಗಿ ಗುತ್ತಿಗೆ, ಕಾರ್ಯಾಚರಣೆ ಮತ್ತು ವರ್ಗಾವಣೆ ಆಧಾರದ ಮೇಲೆ ಯಾವುದೇ ವ್ಯಕ್ತಿಗಳು ಸಂಸ್ಥೆಯ ಆಯ್ಕೆಗಾಗಿ ಮಾಹಿತಿ, ಮೆಮೊರ್ಯಾಂಡಮ್ ಮತ್ತು ಬಿಡ್ ದಾಖಲೆಗಳು. ಐದು ಏಳು ಏಳು ಒಂದು ಎರಡು ನಾಲ್ಕು, Primary Agricultural Credit Cooperative Society Limited, Kalasa.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.